ಬನ್ನಿ ಅಂತೇಳಿ ಆಹ್ವಾನ ನೀಡಿದ್ದಾರೆ.
ಈಗ ರಾಜಕೀಯವಾಗಿ ದೌರ್ಜನ್ಯ ನಡೆಸಿದ್ದಾರೆ, ಅದನ್ನು ರಾಜಕೀಯವಾಗಿ ಎದುರಿಸ್ತೇನೆ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಎಲ್ಲಮ್ಮನ ಸವದತ್ತಿ ಯಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ. ಯಾಕೆಂದರೆ ಆ ದೇವಸ್ಥಾನದ ಮುಂದೆನೇ ನನ್ನ ಮಧ್ಯರಾತ್ರಿ ಕರ್ಕೊಂಡು ಹೋದಾಗ ಅಲ್ಲಿ ಆ ತಾಯಿಗೆ ಹರಕೆನೂ ಹೊತ್ಕೊಂಡಿದ್ದೀನಿ, ಪ್ರಾರ್ಥನೆಯೂ ಮಾಡಿದ್ದೀನಿ. ಧರ್ಮಸ್ಥಳಕ್ಕೂ ಹೋಗ್ತೀನಿ, ಯಲ್ಲಮ್ಮನ ಹತ್ರಕ್ಕೂ ಹೋಗ್ತೀನಿ. ನ್ಯಾಯಾಲಯದ ಕೇಸು, ಈ ರಾಜಕೀಯವಾಗಿ ಎದುರಿಸಬೇಕಾಗಿರೋದನ್ನೆಲ್ಲ ಎದುರಿಸಿದ ನಂತರ ಎರಡೂ ಕಡೆಗೆ ಹೋಗ್ತೀನಿ.
ಅಂದ್ರೆ ಅವರು ಪಂಥಕ್ಕೆ ಈಗ ಕರೀತಾ ಇದ್ದಾರೆ. ಯಾಕೆ ನೀವು ಈ ತರ ಉತ್ತರ ನೀಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಿಂಜರಿಯೋ ತರ ಕಾಣಿಸ್ತಾ ಇದೆಯಾ?
ನೀವ್ಯಾಕೆ ಹಂಗೆ ಅನ್ಕೋತೀರಿ? ನೀವ್ಯಾಕೆ ಅನ್ಕೋತೀರಿ? ಅಲ್ಲಿ
ನಿಮ್ಮ ಉಪಚುನಾವಣೆ ಅಂತ.
ನಾನು ಎತ್ತುವ ಪ್ರಶ್ನೆಗಳಿಗೆ ಬಹುಶಃ ಅವ್ರ ಹತ್ರ ಎಲ್ಲೂ ಉತ್ತರವೇ ಸಿಗಲ್ಲ. ಅಲ್ಲಿ ಎತ್ತುವ ಪ್ರಶ್ನೆಗಳಿಗೆ ಕೆಲವು ಸಂಗತಿಗಳನ್ನು ಎನ್ಕ್ವೈರಿ ಹಂತದಲ್ಲಿ ಮಾತಾಡಬಾರ್ದು ಅಂತ ಕೆಲವನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದೀನಿ, ತನಿಖೆ ಹಂತದಲ್ಲಿ ಮಾತಾಡಬಾರ್ದು ಅಂತ.